ಜೆಡಿಎಸ್ ಭದ್ರಕೋಟೆಯಲ್ಲಿ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಹಾಸನಕ್ಕೆ ಎಂಪಿ ಟಿಕೆಟ್ ಜೆಡಿಎಸ್ ಪಕ್ಷಕ್ಕೆ ಸಿಗಲಿದೆ ಎಂದು ಕ್ಷೇತ್ರದ ಶಾಸಕ ಎಚ್ಪಿ ಸ್ವರೂಪ್ ವಿಶ್ವಾಸ ವ್ಯಕ್ತಪಡಿಸಿದರು.
ನಮ್ಮ ನಾಯಕರು ಯಾವ ರೀತಿ ತೀರ್ಮಾನ ತಗೊಳ್ತಾರೆ ನೋಡಬೇಕು. ಆದರೆ ಸದ್ಯದ ಪರಿಸ್ಥಿತಿಯಲ್ಲಿ ಅದು ತಟಸ್ಥವಾಗಿ ಹಾಗೆ ಜಾಗನ ಮೀಸಲಾತಿ ಇದೆ.
ಅದೀಗ ಅದನ್ನ ಕೈಗಾರಿಕೆಗೆ ಬಳಸ್ಕೋಬೇಕು ಅಂತ ಪ್ರಸ್ತಾಪ ಇದೆ.
ಕೈಗಾರಿಕೆ ಮತ್ತು ರೆಸಿಡೆನ್ಷಿಯಲ್ ಅದು ಇದನ್ನು ಕೂಡ ವಸತಿಗೂ ಕೂಡ ಬಳಸಲಿಕ್ಕೆ ಒಂದು ನೋಟಿಫಿಕೇಶನ್ ಇದನ್ನು ಕೂಡ.
ನಗರದ ಸರ್ಕಾರಿ ಕಚೇರಿಯೊಂದರಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿ, ಹಾಸನದಲ್ಲಿ ಜೆಡಿಎಸ್ ಬೆಂಬಲಿತ ಕ್ಷೇತ್ರ ಆದುದರಿಂದ ಮೈತ್ರಿ ಆದರೂ ಜೆಡಿಎಸ್ಗೆ ಟಿಕೆಟ್ ಸಿಗುತ್ತದೆ. ಹಾಸನ, ಮಂಡ್ಯ ಲೋಕಸಭಾ ಕ್ಷೇತ್ರಗಳು ಬಿಜೆಪಿಗೆ ಸಿಗಲಿವೆ ಎಂಬ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪ್ರೀತಂ ಗೌಡ ಅವರ ಹೇಳಿಕೆಗೆ ಅವರ ಹೇಳಿಕೆ ಬಗ್ಗೆ ನಾನು ಚರ್ಚೆ ಮಾಡಲು ಹೋಗಲ್ಲ. ಹಾಸನ ಜಿಲ್ಲೆ ಜೆಡಿಎಸ್ ಭದ್ರಕೋಟೆ. ಈಗಲೂ ಹೆಚ್ಚಿನ ಶಾಸಕರು ನಮ್ಮ ಪಕ್ಷದಲ್ಲೇ ಆಯ್ಕೆಯಾಗಿದ್ದಾರೆ. ಹಾಸನ ಜಿಲ್ಲೆಯಿಂದ ಮಾಜಿ ಪ್ರಧಾನಿಗಳು, ಹಾಲಿ ರಾಜ್ಯಸಭಾ ಸದಸ್ಯರಾದ ದೇವೇಗೌಡರು ಪ್ರತಿನಿಧಿಸಿ ರಾಜ್ಯ, ರಾಷ್ಟ್ರ ಮಾತ್ರವಲ್ಲ ವಿಶ್ವದಲ್ಲಿ ಹೆಸರು ಮಾಡಿದ್ದಾರೆ. ಹಾಗಾಗಿ ಹಾಸನ ಲೋಕಸಭಾ ಕ್ಷೇತ್ರದ ಟಿಕೆಟ್ ನಮ್ಮ ಪಕ್ಷಕ್ಕೆ ಕೊಡ್ತಾರೆ ಎಂದು ವಿಶ್ವಾಸದಿಂದ ನುಡಿದರು. ಇದರಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಈಗಾಗಲೇ ಹಿರಿಯರಾದ ದೇವೇಗೌಡರು ಹಲವು ಬಾರಿ ಇದನ್ನೇ ಹೇಳಿದ್ದಾರೆ ಎಂದು ಹೇಳಿದರು. ನಾನು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ. ದೇವೇಗೌಡರು ಮತ್ತವರ ಕುಟುಂಬಕ್ಕೆ ಚಿರಋಣಿಯಾಗಿರುವವನು. ಯಾವುದೇ ಪಕ್ಷದ ಜೊತೆ ದೇವೇಗೌಡರು, ಕುಮಾರಸ್ವಾಮಿ, ರೇವಣ್ಣ ಅವರು ಸೇರಿ ಏನು ನಿರ್ಣಯ ತೆಗೆದುಕೊಳ್ಳುತ್ತಾರೋ ನಿಲುವಿನೊಂದಿಗೆ ಬದ್ಧನಾಗಿರುವೆ ಎಂದು ಪಕ್ಷದ ಕಾರ್ಯನಿಷ್ಠತೆ ಬಗ್ಗೆ ಹೇಳಿದರು. ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿಯವರು ಬರುವ ಎಂಪಿ ಚುನಾವಣೆಯಲ್ಲಿ ಮಂಡ್ಯದಿಂದ ಸ್ಪರ್ಧೆ ಮಾಡುವ ವಿಚಾರವಾಗಿ ಕೇಳಿದ ಪ್ರಶ್ನೆಗೆ, ನಾನು ರಾಜ್ಯ ರಾಜಕೀಯಕ್ಕೆ ಹೋಗ್ತಿಲ್ಲ, ಹಾಸನಕ್ಕೆ ಮಾತ್ರ ಸೀಮಿತನಾಗಿರುತ್ತೇನೆ. ವೈಯಕ್ತಿಕವಾಗಿ ನಿಖಿಲ್ ಕುಮಾರಸ್ವಾಮಿ ಅವರು ಚುನಾವಣೆಗೆ ನಿಲ್ಲಬೇಕು ಎಂಬುದು ಬಯಸುತ್ತೇನೆ ಎಂದು ಮಾಧ್ಯಮದ ಪ್ರಶ್ನೆಗೆ ಉತ್ತರಿಸಿದರು. ಇದೇ ವೇಳೆ ರಾಜ್ಯ ಸರ್ಕಾರದ ಐದು ಶಾಸಕರ ಗ್ಯಾರಂಟಿಗಳಿಂದ ಶಾಸಕರ ನಿಧಿಗೆ ಅನುದಾನ ಬಹಳಷ್ಟು ಕಡಿಮೆ ಬರ್ತಿದೆ ಎಂದು ಅಸಮಾಧಾನ ಹೊರಹಾಕಿದ ಸ್ವರೂಪ್, ಈವರೆಗೆ ಒಂದು ಕೋಟಿ ಅನುದಾನ ಕೊಟ್ಟಿದ್ದಾರೆ. ಶಾಸಕರಿಗೆ ಅನುದಾನ ಬರುವುದು ಕುಂಠಿತವಾಗಿದೆ. ಲೋಕಸಭಾ ಚುನಾವಣೆ ನಂತರ ಅನುದಾನ ಬರಬಹುದು ಎಂದು ಭಾವಿಸಿದ್ದೇನೆ. ಅದೇ ನಿರೀಕ್ಷೆಯಲ್ಲಿ ಇದ್ದೇನೆ ಎಂದರು. ಈಗ ಅನುದಾನ ಬರ್ತಾ ಇಲ್ಲ, ಮುಂದಿನ ದಿನಗಳಲ್ಲಿ ಅನುದಾನ ತರಬೇಕು ಅನ್ನೋದು ನಮ್ಮಲ್ಲೂ ಇದೆ. ಕೆಲಸ ಮಾಡಬೇಕು ಎಂದು ಆಸೆಯಿಂದಲೇ ಶಾಸಕರಾಗಿ ಬಂದಿದ್ದೇವೆ. ಖಂಡಿತವಾಗಿಯೂ ಲೋಕಸಭಾ ಚುನಾವಣೆ ನಂತರ ಅನುದಾನ ತಂದು ಕೆಲಸ ಮಾಡುತ್ತೇನೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ನಾನು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಮತ್ತು ದೇವೇಗೌಡರು ಮತ್ತು ಅವರ ಕುಟುಂಬಕ್ಕೆ ನಾನು ಚಿರಋಣಿಯಾಗಿರೋನು. ಹಾಗಾಗಿ ಯಾವುದೇ ಪಕ್ಷದ ಜೊತೆ ದೇವೇಗೌಡರಾಗಲಿ, ಸನ್ಮಾನ್ಯ ರೇವಣ್ಣವರು, ಕುಮಾರಣ್ಣವರು ಯಾವ ರೀತಿ ಅವರು ನಿಲುವನ್ನು ತಗೊಂತಾರೆ ಆ ನಿಲುವಿನಲ್ಲಿ ಅವ್ರ ಜೊತೆ ನಾನು ನಿಲ್ತೀನಿ.
ಸರ್, ಈಗ ಎಂ ಪಿ ಕ್ಯಾಂಡಿಡೇಟ್ ಪ್ರಜ್ವಲ್ ಅವರೇ ಸರ್, ಇಲ್ಲ ಬದಲಾವಣೆ
ಇಲ್ಲ, ಪ್ರಜ್ವಲ್ ಅವರೇ ನಮ್ಮ ನಮ್ಮ ಲೋಕಸಭಾ ಅಭ್ಯರ್ಥಿ ಸರ್.
ಬದಲಾವಣೆ ಈ ಬಿಜೆಪಿಯವರು ಶಾ ಮಾಜಿ ಶಾಸಕರು.
ಬದಲಾವಣೆ ಇಲ್ಲ ಸರ್.
Hassan Mandya B J P.
Sir, ಅವ್ರ ಬಗ್ಗೆ ನಾನು ಚರ್ಚೆ ಮಾಡೋಕ್ಕೆ ಹೋಗಲ್ಲ ಹೋಗಲ್ಲ ಆದರೆ ನಮ್ಮ ಹಾಸನ ಜಿಲ್ಲೆ ಜೆ ಡಿ ಎಸ್ನ ಭಾಳಷ್ಟು ಗೊತ್ತಿದೆ ತಮಗೆ. ಜೆ ಡಿ ಎಸ್ ಬೆಂಬಲಿತ ನಮ್ಮ ಜೆ ಡಿ ಎಸ್ ಹಾಸನ ಜಿಲ್ಲೆ. ಹಾಗಾಗಿ ಈ ಶಾಸಕರು ಕೂಡ ನಾವೇ ಹೆಚ್ಚಿನ ಸಂಖ್ಯೆಯಲ್ಲಿರೋದು. ಮತ್ತು ಹಿಂದಿನಿಂದಲೂ ದೇವೇಗೌಡರು ಅಂದರೆ ನಮ್ಮ ಎಲ್ಲ ಒಂದು ಕಡೆ ರಾಷ್ಟ್ರದಲ್ಲಿರ್ಬೋದು ಮತ್ತು ವಿಶ್ವದಲ್ಲೇ ಒಂದು ದೇವೇಗೌಡರು ನಮ್ಮ ಹಾಸನ ಪ್ರತಿನಿಧಿಸಿದಂಥ ಹಿರಿಯರು. ಹಾಗಾಗಿ ಹಾಸನ ಜಿಲ್ಲೆ ನಮ್ಮ ಲೋಕಸಭೆ ಇದಕ್ಕೆ ನಮಗೆ ನಮ್ಮ ಪಕ್ಷಕ್ಕೆ ಟಿಕೆಟ್ನ ಕೊಡ್ತಾರೆ.
ಈ ನಿಖಿಲ್ ಕುಮಾರಸ್ವಾಮಿ ಮಂಡ್ಯದಲ್ಲಿ ನಿಲ್ಲುವಂತ ಒಂದು ಚರ್ಚೆ ಈಗ ಸ್ಟಾರ್ಟ್ ಆಗಿದೆ, ನಿಮ್ಗೆ ಗೊತ್ತಿರೋ ಮಾಹಿತಿ?
ನಾವು ರಾಜ್ಯ ರಾಜಕೀಯಕ್ಕೆ ಹೋಗಿಲ್ಲ. ನಾವು ಹಾಸನಕ್ಕೆ ಸೀಮಿತವಾಗಿ ನಾನು ನಮ್ಮ ಹಾಸನ ಪಕ್ಕ ಜಿಲ್ಲೆ ಇರ್ಬೋದು ಸರ್, ಆದರೆ
ಪಕ್ಕ ಜಿಲ್ಲೆ.
ಅಲ್ಲ ಸರ್, ನಿಲ್ಲಿ ಅಂತ ಹೇಳ್ತೀರಾ ನಿಮ್ಮ ವೈಯಕ್ತಿಕ?
ಸರ್, ವೈಯಕ್ತಿಕವಾಗಿ ನಾವು ನಿಖಿಲ್ ಕುಮಾರಸ್ವಾಮಿ ನಿಲ್ಲಬೇಕು ಅಂತ ನಾನು ಬಯಸ್ತೇನೆ. ಯಾಕೆಂದರೆ ಪಕ್ಷದಲ್ಲಿ ಎಲ್ಲರೂ ಕೂಡ ನಮ್ಮ ನಿಖಿಲ್ ಅವ್ರನ್ನ ಭಾಳ ಎಲ್ಲ ಹತ್ರದಿಂದ ನೋಡಿರುವಂಥವ್ರು. ಹಾಗೆ ನಿಲ್ಲಬೇಕು ಅಂತ ನನ್ನ ಭಾವನೆ ಸರ್. ಆದರೆ ವೈಯಕ್ತಿಕವಾಗಿ ಅವ್ರು ಯಾವ ರೀತಿ ತೀರ್ಮಾನ ತಗೊಂತಾರೆ ಅದಕ್ಕೆ ನಾವು ಕೂಡ ಎಲ್ಲರೂ ಒಮ್ಮತವಾಗಿ ನಾವು ಬೆಂಬಲಿಸ್ತೀವಿ ಸರ್.
ಸರ್, ಇದು.